ಮಾಧ್ಯಮ ಸ್ನೇಹಿತರೆ, ತಮಗೆಲ್ರಿಗೂ ತಿಳಿದಿರುವಂಥ ವಿಚಾರ, ಈಗಾಗಲೇ ನನ್ನ ಹೆಸರು ಬಿ ಎಸ್ ಸುರೇಶ್, ಕೂಟದ ಗೌರವ ರಾಜ್ಯಾಧ್ಯಕ್ಷ ಆಗಿದೆ. ತಮಗೆಲ್ರಿಗೂ ತಿಳಿದಿರೋ ಹಾಗೆ ಈ ಸಾರಿಗೆ ಸಂಸ್ಥೆಯಲ್ಲಿ ಅನೇಕ ಸಂಘಟನೆಗಳಿವೆ. ಸುಮಾರು ಹತ್ತು ಹನ್ನೆರಡಕ್ಕೂ ಮೀರಿ ಸಂಘಟನೆಗಳಿದ್ದು ಅದರಲ್ಲಿ ಎರಡು ಬೈಫರ್ಕೇಶನ್ ಆಗಿದೆ. ಏನಂದ್ರೆ, ಕಳೆದ ಐವತ್ತು ವರ್ಷದಿಂದ ಈ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಜೊತೆ, ಆಡಳಿತ ವರ್ಗದ ಜೊತೆ ಸೇರಿಕೊಂಡು ಅಗ್ರಿಮೆಂಟ್ ಮಾಡಿಕೊಂಡು ಮಾನ್ಯತೆ ಪಡೆದಿದ್ದೀವಿ ಅಂತ ಹೇಳಿ ಕೇವಲ ಎರಡು ಪರ್ಸೆಂಟು, ಎಂಟು ಪರ್ಸೆಂಟು, ಆರು ಪರ್ಸೆಂಟು ಈ ರೀತಿ ದಲ್ಲಾಳಿ ರೀತಿಲಿ ಬಾರ್ಗೇನ್ ಮಾಡಿಕೊಂಡು ಸಂಬಳ ಸಾರಿಗೆನ ನೌಕರರು ಕೊಡಿಸ್ತಾ ಇದ್ದಾರೆ. ಈ ಪದ್ಧತಿನ ಇಡೀ ಸಾರಿಗೆ ಸಮೂಹ ನೌಕರರು, ಇನ್ಕ್ಲೂಡಿಂಗ್ ಮ್ಯಾನೇಜ್ಮೆಂಟ್ ಅಲ್ಲಿರುವಂಥ ಅಧಿಕಾರಿಗಳು ಇದನ್ನ ಖಂಡಿಸ್ತಿದ್ರು. ಯಾಕೆ ಅಂತ ಹೇಳಿದ್ರೆ, ಒಂದು ಅವೈ ಅವೈಜ್ಞಾನಿಕವಾದಂಥ ಒಂದು ವೇತನ ಪರಿಷ್ಕರಣೆ ಏನ್ ನಡೀತಾ ಇತ್ತು, ಆ ವೇತನ ಪರಿಷ್ಕರಣೆಗೆ ಒಂದು ಇತಿ ಹೇಳಬೇಕು, ಒಂದು ಹೊಸ ವೈಜ್ಞಾನಿಕವಾದಂಥ ಒಂದು ಪರಿಸ್ಥಿತಿ ಇಲ್ಲಿ ಬರಬೇಕು, ಸಂಬಳ ಸಾರಿಗೆಗಳನ್ನ ರಚನೆ ಆಗಬೇಕು. ಒಂದು ಮಾಸ್ಟರ್ ಸ್ಕೇಲ್ ಅನ್ನೋದು ಕೆ ಎಸ್ ಆರ್ ಸಿನಲ್ಲಿಲ್ಲ, ಆ ಮಾಸ್ಟರ್ ಸ್ಕೇಲ್ ಅನ್ನೋದು ಬರಬೇಕು. ವೈಜ್ಞಾನಿಕ ರೀತಿ ಆದಂಥ ವೇತನ ಪರಿಷ್ಕರಣೆ ಆಗಿ ಪ್ರತಿಯೊಬ್ಬರಿಗೂ ಪೇ ಫಿಕ್ಸೇಷನ್ಗಳಾಗಬೇಕು. ಈ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಿಂದ, ಅಂದ್ರೆ ಎರಡು ಸಾವಿರದ ಹದಿನೆಂಟರಿಂದ ಒಂದು ಆಲೋಚನೆ ಬಂತು. ಆ ಆಲೋಚನೆ ಏನಂತ ಹೇಳಿದ್ರೆ, ಈ ಹಿಂದಿದ್ದ ಸಂಘ ಸಂಘಟನೆಗಳು ಏನು ವೇತನ ಪರಿಷ್ಕರಣೆ ಮಾಡಿಕೊಂಡು ಅದರಿಂದ ಕಾರ್ಮಿಕರಿಗೆ ಯಾವುದೇ ಆದಂಥ ಒಂದು ಬೆನಿಫಿಟ್ ಬರದೆ, ಬೆನಿಫಿಟ್ ಬಹಳ ಫೀಬಲ್ ಬೆನಿಫಿಟ್ಸ್ ಬರ್ತಾ ಇತ್ತು. There was no scientific reason to get that. ಇದು ಯಾವ ಆಧಾರನೂ ಇಲ್ಲ. ಈವನ್ ಇಂಡಸ್ಟ್ರೀಸ್ಗಳಿಗೆ, ಕಾರ್ಖಾನೆಗೆ ಹೋಗಿ ನೀವು, ಕಾರ್ಖಾನೆಯಲ್ಲಿ at least consumer price index ಮೇಲೆ ವೇತನ ಪರಿಷ್ಕರಣೆ ಆಗುತ್ತೆ. ಆದರೆ ಇಲ್ಲಿ ಯಾವ ಥರನೂ ಇಲ್ಲ. ಇಲ್ಲಿ ಮ್ಯಾನೇಜ್ಮೆಂಟು ಅವರು ಕೂತ್ಕೊಂಡು ಮಾತುಕತೆ ಮಾಡೋರು, ನಾಲ್ಕು ಪರ್ಸೆಂಟು, ಐದು ಪರ್ಸೆಂಟು, ಆರು ಪರ್ಸೆಂಟು ಫಿಕ್ಸ್ ಆಗೋದು, ಅದು ನಾಲ್ಕು ವರ್ಷಕ್ಕೊಮ್ಮೆ ಆಗ್ತಾ ಇದೆ. ಆದರೆ ಈಗ ಬಂದಂಥ ಒಂದು ಹೊಸ ಪೀಳಿಗೆ ಏನು ಸಾರಿಗೆ ಸಂಸ್ಥೆಯಲ್ಲಿ ಹಿಂದೆಲ್ಲ ಈ ಕನಿಷ್ಠವಾಗಿ ಎಜುಕೇಶನ್ ಇದ್ದಂಥ ವ್ಯಕ್ತಿಗಳು, ಡ್ರೈವರು, ಕಂಡಕ್ಟರ್ಗಳು, ಮೆಕ್ಯಾನಿಕ್ಸ್, ಇವ್ರಿಗೆಲ್ಲರಿಗೂ ಕೂಡ maximum is S S L C. ಅದಕ್ಕೆ ಬಿಟ್ಟರೆ ಇನ್ನು ಬಾಕಿಯವರೆಲ್ಲ ಏಳನೇ ಕ್ಲಾಸು, ಆಮೇಲೆ ಟ್ರೇಡ್ ಟೆಸ್ಟಲ್ಲಿ ಪಾಸ್ ಮಾಡ್ಕೊಂಡ್ ಬಂದಿರೋರು, ಮೆಕ್ಯಾನಿಕ್ಸ್, ಈ ಥರ ಇದ್ದವರು. ಇವಾಗ ನಾವು even a driver is having education qualification more than degree ಇರುವಂಥ ಅನೇಕ ಜನ ಬಂದಿದ್ದಾರೆ.
ಯೋಚನೆ ಮಾಡಕ್ ಶುರು ಮಾಡಿದ್ರು, ಏನ್ ಈ ತಾರತಮ್ಯ ಇದೆ ನಮ್ಗೆ, ತಾರತಮ್ಯ ಯಾರು ಕಂಪೇರ್ ಮಾಡಿದ್ರು? ಇದೇ ರೀತಿ ಇರುವಂತ ಕಾರ್ಪೊರೇಷನ್ಗಳು ಏನ್ K S R C ಇದೆ, ಕಾರ್ಪೊರೇಷನ್ ಬೋರ್ಡ್ ಇದೆ, ಅದೇ ರೀತಿ ಅನೇಕ ಬೋರ್ಡ್ ಕಾರ್ಪೊರೇಷನ್ಗಳಿದೆ. ಅಲ್ಲಿ ನೋಡಿದಾಗ ಅವ್ರಿಗೂ ನಮಗೂ ವೇತನ ತಾರತಮ್ಯ ಸಿಕ್ಕಾಪಟ್ಟೆ ಇತ್ತು. ಕೆಲಸದಲ್ಲಿ ಮಾತ್ರ ಇಡೀ ರಾಜ್ಯದಲ್ಲಿ ಬೇರೆ ಬೋರ್ಡ್ನವರೇ ಆಗಲಿ, ಯಾವುದೇ ಸ ಇದು ಕಾರ್ಪೊರೇಷನ್ ನಿಗಮಗಳಾಗಲಿ, ಅವರೆಲ್ಲ ನಿದ್ದೆ ಮಾಡ್ತಿದ್ರೆ ಇದು ಇಪ್ಪತ್ನಾಲ್ಕು ಗಂಟೆ ಈ ಹಗಲು ರಾತ್ರಿ ಅಂದೆ ಇದು ಸಾರ್ವಜನಿಕರು ಸೇವೆ ಮಾಡ್ಕೊಂಡಿರುವಂಥ ಸಂಸ್ಥೆಯಲ್ಲಿ ನಾವು ಅಧಿಕ ಹೆಚ್ಚಿನ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಮಗೆ ಬರ್ತಾ ಇರುವಂಥ ಸಂಬಳ ಮಾತ್ರ ತುಂಬ ಕಡಿಮೆ ಸಂಬಳ ಬರ್ತಾ ಇದೆ. ಇದಕ್ಕೇನಾದ್ರು ಒಂದು ಪರಿಹಾರ ಬೇಕು ಅಂತ ಆಲೋಚನೆ ಮಾಡಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ತೀರ್ಮಾನ ಮಾಡಿದ್ರು. ಆ ತೀರ್ಮಾನನೇ ಈ ಕೂಟ ಏನು ಕೆ ಎಸ್ ಆರ್ ಸಿ ಸಾರಿಗೆ ನೌಕರರ ಕೂಟದ ರಚನೆ ಆಗಕ್ಕೆ ಒಂದು ನಾಂದಿ ಆಯಿತು. ಆ ಸಂದರ್ಭದಲ್ಲಿ ಯೋಚನೆ ಮಾಡಿದ್ದೇನೆಂದ್ರೆ, ಸಾರಿಗೆ ಸಂಸ್ಥೆ ನೌಕರರಿಗೂ ಕೂಡ ಈ ಕೆ ಇದು ರಾಜ್ಯ ಸರ್ಕಾರಿ ನೌಕರರಿಗೆ ಏನ್ ಸಂಬಳ ಬರ್ತಾ ಇದೆ ಅದೇ ರೀತಿ ಇಲ್ಲೂ ಕೂಡ ತರಿಸ್ಬೇಕು. ಅವಾಗ ಸೈಂಟಿಫಿಕ್ ಆಗಿ ವೈಜ್ಞಾನಿಕ ರೀತಿಯಲ್ಲಿ ಯಾವ ತಾರತಮ್ಯ ಅಂದ್ರೆ ನಾವು ನಮ್ಮ ನೌಕರರು ಕೂಡ ಜೀವನ ನಡೆಸ್ಬೋದು ಅನ್ನೋ ಒಂದು ಅಭಿಪ್ರಾಯ ಇಟ್ಕೊಂಡು ಸರ್ಕಾರದ ಮೇಲೆ ಬೇಡಿಕೆ ಇಟ್ಟರು. ಆ ಬೇಡಿಕೆ ಇಟ್ಟು ಸರ್ಕಾರ ಅವತ್ತು ದಿವಸ ಮಣಿದಿತ್ತು. ನಮ್ದು ಇಪ್ಪತ್ತು ದಿವಸ ಮುಷ್ಕರ ನಡೀತು, ಒಂದು ವಾಹನಗಳು ಕೂಡ ರಸ್ತೆಯಲ್ಲಿ ಬರಲಿಲ್ಲ ಈ ಒಂದು ಬೇಡಿಕೆ ಇಟ್ಟು. ಯಾಕೆಂದ್ರೆ ಇಡೀ ರಾಜ್ಯದ ಎಲ್ಲಾ ನೌಕರರು including officers, they had given support to this strike. ಆ ಸ್ಟ್ರೈಕ್ಗೆ ಒಂದು ಸಪೋರ್ಟ್ ಕೊಟ್ಟಿದ್ದರಿಂದ ಇಪ್ಪತ್ತು ದಿನಗಳ ಕಾಲ ಸತತವಾದಂಥ ಮುಷ್ಕರ ನಡೀತು. ಆ ಮುಷ್ಕರದ ಹಿನ್ನೆಲೆಯಲ್ಲಿ ಆಗಿದ್ದಂಥ ಬಿಜೆಪಿ ಸರ್ಕಾರ ಅವರು ಇನ್ನೇನು ನಮ್ಮ ಈ ಬೇಡಿಕೆಯನ್ನು ಈಡೇರಿಸಬೇಕು ಅನ್ನೋ ಸಂದರ್ಭದಲ್ಲಿ ಕೆಲವು ಸಂಘಟನೆಗಳು ಅವ್ರ ಜೊತೆ ಸೇರ್ತು, ಕೆಲವು ಮ್ಯಾನೇಜ್ಮೆಂಟ್ ದಲ್ಲಾಳಿಗಳು ಸೇರ್ಕೊಂಡ್ರು. ಆ ಸೇರ್ಕೊಂಡು ಈ ಮುಷ್ಕರದ ಮುರಿದಾಕುವಂತ ಪ್ರಯತ್ನ ಮಾಡಿ ಅನೇಕ ಜನನ ಜೈ ಜೈಲಿಗೆ ಕಳಿಸಿದ್ರು, ಪೊಲೀಸ್ ಕೇಸ್ ಹಾಕಿಸಿ ಬೇಕಾದಷ್ಟು ಸುಳ್ಳು ಕೇಸ್ಗಳನ್ನ ಮಾಡಿ ಅನೇಕ ಜನರನ್ನ ಟ್ರಾನ್ಸ್ಫರ್ ಮಾಡಿದ್ರು, ಸಸ್ಪೆಂಡ್ ಮಾಡಿದ್ರು. ಮತ್ತೆ ಏಕ ಏಕಾಏಕಿ ಯಾವ ರೀತಿಯ ಒಂದು ಇದನ್ನು ವಿಚಾರಣೆಯನ್ನು ನಡೆಸದೆ ಡಿಸ್ಮಿಸಲ್ ಮಾಡಿದ್ರು. ಈ ಸಂದರ್ಭದಲ್ಲಿ ಸಾವಿರಾರು ಜನ ಡಿಸ್ಮಿಸಲ್ ಆದರು. ಅದೇ ಸಂದರ್ಭದಲ್ಲಿ ಕೇವಲ ಹದಿನೈದು ಪರ್ಸೆಂಟ್ಗೆ ಅವತ್ತು ದಿವಸ ವೇತನ ಪರಿಷ್ಕರಣೆ ಮಾಡೋದು. ಇದನ್ನ ನಾವು ಖಂಡಿಸಿದ್ವಿ ಖಂಡಿಸಿದ್ವಿ ಅವತ್ತಿಂದ ಖಂಡಿಸ್ಕೊಂಡ್ಬಂದು ಈ ಅವೈಜ್ಞಾನಿಕವಾದಂಥ ಒಂದು ವೇತನ ಪರಿಷ್ಕರಣೆ ನಿಲ್ಬೇಕು ಅಂತ ಹೋರಾಟದ ಹಿನ್ನೆಲೆಯಲ್ಲಿ ನಾವು ಬಂದಾಗ ಆಗ ತಾನೇ ಬಿಜೆಪಿ ಸರ್ಕಾರ ಇದ್ದಿದ್ದು ಬದಲಾವಣೆ ಆಯಿತು, ಕಾಂಗ್ರೆಸ್ ಸರ್ಕಾರ ಬಂತು. ಆ ಕಾಂಗ್ರೆಸ್ ಸರ್ಕಾರ ಬಂದು ಅವತ್ತು ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರೆ ಏನಾಯ್ತು, ಚುನಾವಣಾ ಪ್ರ ಪ್ರಣಾಳಿಕೆಯನ್ನ ಕೊಟ್ಟರು. ಪ್ರಣಾಳಿಕೆ ಕೊಟ್ಟಾಗ ಏನ್ ಪರಿಸ್ಥಿತಿ ಅಂತ ಹೇಳಿದ್ರೆ ಸಾರಿಗೆ ಸಂಸ್ಥೆ ನಮ್ಮಲ್ಲಿ ಸಂಪೂರ್ಣವಾಗಿ ಮುಳುಗೋ ಪರಿಸ್ಥಿತಿ ಬಂದಿತ್ತು. ಯಾಕೆಂದ್ರೆ ಕೋವಿಡ್ ಹತ್ತೊಂಬತ್ತು ಈ ಹಿನ್ನೆಲೆಯಲ್ಲಿ ಸಾರಿಗೆ ಸಂಸ್ಥೆಯಲ್ಲಿ ಯಾವುದೇ ರೀತಿ ಪ್ರಯಾಣ ದರ ಅದು ಕೂಡ ಸ ಎರಡ್ ಸಾವಿರದ ಹದಿನಾರರಿಂದ ಇನ್ಕ್ರೀಸ್ ಮಾಡಿರಲಿಲ್ಲ, ವೇತನ ಜಾಸ್ತಿ ಮಾಡದಿರೋದ್ರಿಂದ ಏನು ಪರಿಸ್ಥಿತಿ ಅಂದರೆ ಸಂಸ್ಥೆ ಮುಳುಗೋಗೋ ಪರಿಸ್ಥಿತಿ ಬಂದಿದೆ. ಅಂಥ ಸಂದರ್ಭದಲ್ಲಿ ಈ ಚುನಾವಣಾ ಪ್ರ ಪ್ರಣಾಳಿಕೆ ಕಾಂಗ್ರೆಸ್ ಸರ್ಕಾರ ಏನು ತೊಗೊಂಬಂದಿತ್ತು, ಸ್ತ್ರೀ ಶಕ್ತಿ ಯೋಜನೆ. ಅದೇ ರೀತಿ ಒಂದೇನು ಹೇಳ್ತು ಅಂದರೆ, ಸಾರಿಗೆ ನೌಕರರಿಗೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಸಾರಿಗೆ ನೌಕರರಿಗೂ ಕೂಡ ಸರಿ ಸಮಾನ ವೇತನ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಸರಿ ಸಮಾನ ವೇತನ ಜಾರಿ ಮಾಡಿ ಅನ್ನೋ ಒಂದು ಹೋರಾಟ ನಮ್ಮಿಂದ ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೂ ನಿರಂತರವಾಗಿ ನಾವು ಹೇಳ್ಕೊಂಡ್ ಬಂದಿದ್ದೀವಿ. ಸರ್ಕಾರ ಇದಕ್ಕೆ ಆಲ್ಮೋಸ್ಟ್ ಒಪ್ಕೊಂಡಿದೆ. ಸ್ತ್ರೀಶಕ್ತಿ ಯೋಜನೆ ಬಂದ ಮೇಲೆ ಸಂಸ್ಥೆಗೆ ಶಕ್ತಿ ಬಂದಿದೆ, ಆದಾಯ ಜಾಸ್ತಿ ಆಗಿದೆ. ಆದಾಯ ಜಾಸ್ತಿ ಆಗಿ ಇವತ್ತು ಕೊಡುವಂಥ ಶಕ್ತಿ ಬಂದಿದೆ. ಯಾಕೆ ಅಂತ ಹೇಳಿದ್ರೆ ಸರ್ಕಾರ ಏನು ಕೊಡಬೇಕು ಹಣ ಅದನ್ನು ಕೊಟ್ಟರೆ ನಮ್ಗೆಲ್ಲನೂ ಕೂಡ ಈ ವೇತನ ಪರಿಷ್ಕರಣೆ ಅವೆಲ್ಲ ಬಹಳ ಸಾಧ್ಯತೆ ಆಗಿದೆ. ಈ ಸಂದರ್ಭದಲ್ಲಿ ಒಂದು ಕಡೆಯಿಂದ ನಾವು ವೇತನ ಪರಿಷ್ಕರಣೆ ಮಾಡಬೇಕು ಅಂತ ಬೇರೆ ಸಂಘಟನೆಗಳು ಏನು ಹೋರಾಟ ಮಾಡ್ತಿದ್ರು, ಆ ಹೋರಾಟದ ಹಿನ್ನೆಲೆಯೇ ಈಗ ಬಂದಿರುವಂಥ ಈ ಮುಷ್ಕರದ ಕರೆ ಅವ್ರು ಕೊಟ್ಟಿರೋದು. ಈ ಮುಷ್ಕರದ ಕರೆ ಕರೆನ ಅವೈಜ್ಞಾನಿಕವಾದಂಥ ಒಂದು ಪದ್ಧತಿನ ನಮ್ಮ ಒಕ್ಕೂಟ ಏನಿದೆ, ಈ ಸಂಸ್ಥೆಯಲ್ಲಿರುವಂಥ ಐದು ಸಂಘಟನೆಗಳು ಸೇರಿ ಒಂದು ಒಕ್ಕೂಟ ಏನು ಮಾಡ್ಕೊಂಡಿದ್ದೀವಿ, ಆ ಒಕ್ಕೂಟ ಖಂಡಿಸ್ತೀವಿ ಅದನ್ನು. ಅವೈಜ್ಞಾನಿಕವಾದಂಥ ಪರಿ ಯಾವುದೇ ಒಂದು ವೇತನ ಪರಿಷ್ಕರಣೆ ಸಾರಿಗೆ ಸಂಸ್ಥೆ ನೌಕರರಿಗೆ ಬೇಡ. ವೈಜ್ಞಾನಿಕ ರೀತಿಯಾದಂಥ ಅದು ಅಲ್ಲದೆ ಸಾರಿಗೆ ಸಂಸ್ಥೆಯಲ್ಲಿ ಸರ್ಕಾರಿ ನೌಕರರಿಗೆ ಏನು ಕೊಡ್ತಾ ಇದ್ದಾರೆ ಅದೇ ವೇತನ ಇಲ್ಲಿ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡಿರೋದ್ರಿಂದ ಸರ್ಕಾರನೂ ಕೂಡ ಇದಕ್ಕೆ ಒಂದು ಈ ರೀತಿಯ ಭರವಸೆ ನಮ್ಮ ಮುಂದೆ ಕೊಟ್ಟಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.